ಏಯ್, ಯಾಕೋ ಯಾಕಿಷ್ಟು ಕುಡಿತಾ ಇದ್ಯಾ? ಇದನ್ನೆಲ್ಲ ಮಾಡಿ ಏನ್ ಸಾಧಿಸ್ಬೇಕು ಅಂತ ಹೊರಟಿದ್ಯಾ?
ಏಯ್, ನಾವೆಷ್ಟೇ ಆದರೂ ಬಡವರು ಕಣೋ, ತಿಳ್ಕೊ. ನೀನು ಬಡವ, ನಾನು ಬಡವನೇ. ನಮ್ಮಂಥ ಬಡವ್ರ ಮಕ್ಕಳನ್ನ ಈ ಸಮಾಜ ಬೆಳೆಯೋಕೆ ಬಿಡಲ್ಲ. ನಾವು ಸಿನಿಮಾ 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 ಅನ್ನೋ ಭ್ರಮೆಲೇ ಬದುಕ್ತಾ ಇದ್ದೀವಿ. ಬಿಟ್ಬಿಡು ಈ ಸಿನಿಮಾ ಹುಚ್ಚು ಸಾಕು, ಬಿಟ್ಬಿಡು.
ಬಡವರು ಬಡವರು ಅಂತ ಕುಡಿತಾ ಕುತ್ಕೊಂಡ್ರೆ ಏನು ಬರಲ್ಲ. ಬಡತನ ಇದ್ದರೇನೆ ಬೆಳಿಬೇಕು ಅನ್ನೋ ಹಠ ಬರೋದು. ಬಡವರಾಗಿ ಹುಟ್ಟೋದ್ ತಪ್ಪಲ್ಲ, ಬಡವರಾಗಿ ಸಾಯೋದ್ ತಪ್ಪು.
ಹಾಗಾದ್ರೆ ನೀ ಹೇಳೋ ಪ್ರಕಾರ ಏನು ಸಾಧಿಸ್ತೀನಿ ಸಾಯೋದು ತಪ್ಪ? ಸರಿ ಆಗಿದ್ರೆ ಕುಡಿಯೋದು ಬಿಟ್ರೆ ಏನಾದರೂ ಸಾಧಿಸ್ತೀನಿ ಅನ್ನೋ ಹಾಗಿದ್ರೆ ಇದನ್ನು ಕುಡಿಯೋದೇ ಬಿಡ್ತೀನಿ, ನೋಡೋಣ.
ಇಷ್ಟೇ ಕಣ್ರಿ ಜೀವನ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಜೀವನದಲ್ಲಿ ಸಾವಿರಾರು ದಾರಿಗಳಿದ್ರೂ ಸಿನಿಮಾನೇ ಜೀವನ, ಸಿನಿಮಾನೇ ಪ್ರೀತಿ, ಸಿನಿಮಾನೇ ಸರ್ವಸ್ವ ಅಂತ ನಂಬಿಕೆ ಇಟ್ಕೊಂಡು ಎಷ್ಟೇ ಕಷ್ಟಗಳು ಬಂದರೂ ಏನೋ ಸಾಧಿಸಬೇಕು ಅಂತ ಕನಸು ಕಟ್ಟಿರ್ತಾರೆ. ಆದರೆ ಈ ಬಡತನ ಅನ್ನೋ ಬೇಲಿ ನಮ್ಮನ್ನು ಬೆನ್ನು ಹತ್ತಿರುತ್ತೆ. ಆ ಬೇಲಿ ದಾಟಿ ಯಾರು ಮುಂದೆ ಬರ್ತಾರೋ ಅವರೇ ಸಾಧಕರಾಗೋಕ್ಕೆ ಸಾಧ್ಯ. ಬಡತನ ಅನ್ನೋದು ಯಾರಿಗೂ ಶಾಶ್ವತವಲ್ಲ. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರಾರು ದಾರಿ. ನಮ್ಮ ಮಾತು ನಿಮ್ಮ ಮನಸ್ಸಲ್ಲಿ.